Welcome to Chidu Media YouTube ಚಾನಲ್ಗೆ ಸ್ವಾಗತ. ಆ್ಯಂಡ್ ಬೇಗ ಬೇಗ ಚಾನಲ್ನ subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡೋದು ಮರಿಬೇಡಿ. ಗುರು, ಇಂಡಿಯಾ ಇವತ್ತು ದೊಡ್ಡ ಒಂದು ಎಕನಾಮಿಕಲಿ ಒಂದು ದೊಡ್ಡ ಇಂಡಿಯಾ ಅಂತ ಹೇಳಿದ್ರೆ ಇವತ್ತು ಎಲ್ಲ ಕಡೆನೂ ಒಂದು ದೊಡ್ಡ US ಆಗಿರ್ಬೋದು, ಚೀನಾ ಆಗಿರ್ಬೋದು, ಬೇರೆ ಬೇರೆ ದೇಶಗಳಾಗಿರ್ಬೋದು, ಇವತ್ತು ಎಲ್ಲರ ಬಾಯಲ್ಲೂ ಕೂಡ ಇಂಡಿಯಾ the most developing country ಅಂತಲೇ ಹೇಳ್ತಾರೆ. ಆದರೆ ಈ ಡೆವಲಪ್ಮೆಂಟ್ ಕಂಟ್ರಿಗೆ ಒಂದೇ ಒಂದು ಉದಾಹರಣೆ ಬೇಕಲ್ಲ, ಯಾಕಂದರೆ ಏನು ಡೆವಲಪ್ಮೆಂಟ್ ಅಂದರೆ ಏನು? ಸೊ ಇದನ್ನು ನಾನು ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ತಿಳಿಸ್ತಾ ಹೋಗ್ತೀನಿ. ಇವತ್ತು ಇಂಡಿಯಾದಲ್ಲಿ ಮೋಸ್ಟಾಗಿ ಬೆಳೀತಾ ಇರೋದು ಡಿಜಿಟಲ್. ಸೊ ಡಿಜಿಟಲ್ ಯಾವ ರೀತಿ ಹೋಗ್ತಾ ಇದೆ, ಇವತ್ತು ಚಿಕ್ಕ ಮಕ್ಕಳಿಗೆ ಕೈಯಲ್ಲಿ ಮೊಬೈಲಿಂದ ಹಿಡಿದು ಲ್ಯಾಪ್ಟಾಪು ಎಲ್ಲ ಕೂಡ ವರ್ಕ್ ಮಾಡೋಕ್ಕೆ ಬರುತ್ತೆ. ಸೊ ಲ್ಯಾಪ್ಟಾಪಲ್ಲಿ ಮತ್ತು ಮೊಬೈಲಲ್ಲಿ ವರ್ಕ್ ಮಾಡಲಿಕ್ಕೆ ಏನು ಬೇಕು ಹೇಳಿ? ಮೇನ್ ಬೇಕಿರೋದು ಇಂಟರ್ನೆಟ್ಟು. ಸೊ ಇಂಟರ್ನೆಟ್ ಪ್ರಗತಿಲಿ ಡಿಜಿಟಲ್ ಇವತ್ತು ಇಂಡಿಯಾ ಯಾವ ರೀತಿ ಹೋಗ್ತಾ ಇದೆ. ಸೊ ಇವತ್ತು ಚೀನಾನ ಹಿಂದಿಕ್ಕಿ ನಾವು ಡಿಜಿಟಲ್ ಕ್ರಾಂತಿಯನ್ನು ಮುಂದೆ ಹೋಗ್ತಾ ಇದೀವಿ ಅಂದರೆ, ಇವತ್ತು ಎಷ್ಟೆಷ್ಟೋ ದೇಶಗಳು, US ಆಗಿರ್ಬೋದು, ಚೈನಾ ಆಗಿರ್ಬೋದು, ಜರ್ಮನಿ, ಬ್ರಿಟನ್ನು, ಇನ್ನು ಹಲವಾರು ದೇಶಗಳನ್ನ ನಾವು ಬ್ಯಾಕ್ ಮಾಡಿ ಇವತ್ತು ನಾವು ಇಂಟರ್ನೆಟ್ಟಲ್ಲಿ ಡೇಟಾ ಬಳಕೆಯಲ್ಲಿ ಮುಂದೆ ಹೋಗ್ತಾ ಇದೀವಿ ಅಂದರೆ ಇದೊಂದು ದೊಡ್ಡ ಖುಷಿನೇ. ಸೊ ಯಾಕೆ ಅಂತ ಇವತ್ತು ಇಂಡಿಯಾ ಮೋಸ್ಟ್ ಡೆವಲಪಿಂಗ್ ಕಂಟ್ರಿ ಅಂತಲೇ ಹೇಳ್ಬೋದು. ಲಾಸ್ಟ್ 10 ವರ್ಷದಲ್ಲಿ ತುಂಬ ಬದಲಾವಣೆ ಹೋಗ್ತಾ ಇದೆ ಅದು ನಮ್ಮ ಭಾರತ. ಭಾರತ ದೇಶದಲ್ಲಿ ಇವತ್ತು 140, 145 ಕೋಟಿ ಜನಸಂಖ್ಯೆ ನಾವು ದಾಟಿ ರೀಚ್ ಮಾಡಿ ಮತ್ತು ಜಾಸ್ತಿ ಹೋಗ್ತಾ ಇದ್ದೀವಿ. ಆದರೆ ಇವತ್ತು ಪ್ರತಿಯೊಂದು ಮನೆಯಲ್ಲೂ ಕೂಡ ಪ್ರತಿಯೊಬ್ಬರು ಮೊಬೈಲ್ ಇಟ್ಕೊಂಡಿದ್ದಾರೆ. ಆಂಡ್ರಾಯ್ಡ್ ಫೋನ್ ಆಗಿರ್ಬೋದು, ಆ್ಯಪಲ್ ಫೋನ್ ಆಗಿರ್ಬೋದು, ಲ್ಯಾಪ್ಟಾಪ್ಸ್ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ವರ್ಕ್ ಮಾಡ್ತಾ ಇದ್ದಾರೆ, ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದಾರೆ, ಕಂಪ್ನಿ ನಡೆಸ್ತಾ ಇದ್ದಾರೆ. ಸೊ ಇಷ್ಟೆಲ್ಲ ನಡೆಸಲಿಕ್ಕೆ ಏನು ಬೇಕು ಹೇಳಿ? ಕಂಪನಿಲಾದರೂ ಕೂಡ ಇಂಟರ್ನೆಟ್ ನಾವು ಬಳಸ್ತೀವಿ ಅಂದರೂ ಕೂಡ ಇಂಟರ್ನೆಟ್ಟೇ ಬೇಕು ನಮಗೆ. ಯಾಕೆಂದರೆ ಒಂದು ಮೊಬೈಲ್ನ ಫೋನಲ್ಲಿ ಒಂದು ವಿಡಿಯೋ ನೋಡಬೇಕು, ಒಂದು ಏನಾದರೂ ಚಾಟ್ ಮಾಡಬೇಕು, ವಾಟ್ಸಪ್ಪಲ್ಲಿ ಚಾಟ್ ಮಾಡಬೇಕಂದ್ರೆ ಅದು ಡಿಜಿಟಲ್ ಬೇಕೇ ಬೇಕು. ಸೊ ಡಿಜಿಟಲ್ ಅಂತ ಹೇಳಿದ್ರೆ ಇಂಟರ್ನೆಟ್. ಈ ಡೇಟಾ ಬಳಕೆಯಲ್ಲಿ ಸೊ ಇಂಟರ್ನೆಟ್ ಎಷ್ಟು ಮುಖ್ಯ ಗೊತ್ತಾ? ಯಾಕೆಂದರೆ ಇಂಟರ್ನೆಟ್ ಇಲ್ಲ ಅಂದರೆ ಇವತ್ತು ಯಾವುದೇ ಕಡೆ ವರ್ಕ್ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಡಿಜಿಟಲ್ ಇವತ್ತು ಎಷ್ಟು ಒಂದು ಎಕ್ಸಾಂಪಲ್ ನಾನು ನಿಮಗೆ ಹೇಳ್ಬಿಡ್ತೀನಿ. ಇವತ್ತು ಒಬ್ಬ ಎಳ್ನೀರು ಮಾರೋನಾಗಲಿ, ಒಬ್ಬ ಚಿಕ್ಕ ಅಂಗಡಿಯವನಾಗಲಿ, ಒಬ್ಬ ಟೀ ಅಂಗಡಿಯವನಾಗಲಿ, ಒಬ್ಬ ಚಪ್ಪಲಿ ಹೊಲಿಯುವಂಥ ಅಂಗಡಿಯವನಾಗಲಿ, ಇವತ್ತೆಲ್ಲ ಕೂಡ ಸ್ಕ್ಯಾನರ್ ಇಟ್ಟಿದ್ದಾರೆ ಅಂದರೆ ಇವತ್ತು ಡಿಜಿಟಲ್ ಎಲ್ಲಿಗೆ ಹೋಗ್ತದೆ? ಸೊ ಇದಕ್ಕೆಲ್ಲ ಕಾರಣ ಇಂಟರ್ನೆಟ್ಟೇ. ಸೊ ಅದಕ್ಕೋಸ್ಕರ ನಾವು ಇಂಟರ್ನೆಟ್ಟ ಜಾಸ್ತಿ ಬಳಸ್ತಾ ಇದ್ದೀವಿ. ಸೊ ನಾವಿನ್ನೂ ಮುಂದೆ ಈಗ 5G ನೋಡ್ತಾ ಇದ್ದೀವಿ. ಯಾಕಂದರೆ ಲಾಸ್ಟ್ 4G ನೋಡಿದ್ವಿ, ಈಗ 5G ನೋಡ್ತಾ ಇದ್ದೀವಿ. ಇನ್ನು ಮುಂದೆ ಮುಂದೆ ಬರುವಂಥ ದಿನಗಳಲ್ಲಿ ಇನ್ನೂ 6G, so ಇವೆಲ್ಲ ನೋಡುವಂಥದ್ದು ಇನ್ನೂ ತುಂಬ ತುಂಬ ಇದೆ. ಸೊ ಇಂಡಿಯಾ ಇನ್ನೂ ದೊಡ್ಡ ದೊಡ್ಡ ದೇಶಗಳಿಗೆ ಕಾಂಪೀಟ್ ಮಾಡುತ್ತೆ. ಸೊ ಇವತ್ತು ನಾವು ಯಾವುದರಲ್ಲಿ ಫಸ್ಟ್ ಇದ್ದೀವಿ ಅಂತ ಹೇಳಿದ್ರೆ ಇಂಟರ್ನೆಟ್ ಬಳಕೆಯಲ್ಲಿ, ಡೇಟಾ ಬಳಕೆಯಲ್ಲಿ ಫಸ್ಟ್ ಇದ್ದೀವಿ. ಅದು ನಮ್ಮ ಭಾರತದ ಹೆಮ್ಮೆಯ ಕಂಪನಿ ಮುಖೇಶ್ ಅಂಬಾನಿ ಒಡೆತನದ ರಿಲಯನ್ಸ್ ಜಿಯೋ ಕಂಪನಿ. ಸೊ ರಿಲಯನ್ಸ್ ಜಿಯೋ ಕಂಪನಿ ಇವತ್ತು ಇಂಡಿಯಾದಲ್ಲಿ ಮೋಸ್ಟ್ no 1 ಸ್ಥಾನದಲ್ಲಿದೆ. ಏರ್ಟೆಲ್ಲು 5G ನೆಟ್ವರ್ಕಲ್ಲಿ ನಂಬರ್ 4ನೇ ಸ್ಥಾನದಲ್ಲಿದೆ. ಸೊ ಹೀಗಾಗಿ ರಿಲಯನ್ಸ್ ಒಡೆತನಕ್ಕೆ ನಮ್ಮ ಒಂದು ಪ್ರಶಂಸೆ ಸಲ್ಲಲೇಬೇಕು. ಸೊ ಈ ಒಂದು ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, subscribe ಮಾಡೋದು ಮರಿಬೇಡಿ.